ಯುದ್ಧ. ಲೇಖಕಿ ಸಾರಾ ಅಬು ಬಕ್ಕರ್. ಪಾಠದ ಸಂಕ್ಷಿಪ್ತ ಸಾರಾಂಶ. ಎರಡು ದೇಶಗಳ ಗಡಿ ಪ್ರದೇಶದಲ್ಲಿ ಯುದ್ಧ ನಡೆಯುತ್ತಿತ್ತು. ಯುದ್ಧ ವಿಮಾನದಲ್ಲಿದ್ದ ರಾಹಿಲ ಎಂಬ ಒಬ್ಬ ವೈದ್ಯ ಸೈನಿಕನಿಗೆ ವಿಮಾನದ ಪೈಲಟ್, ಡಾಕ್ಟರ್, ರೇಡಿಯೋ ಸಮಾನವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಭೂಪ್ರದೇಶದೊಂದಿಗೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ. ಎಲ್ಲಾದರೂ ಹೇಗಾದರೂ ಇಳಿಯೋಣ ಎಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ಲವಲ್ಲ ಎಂದು ಹೇಳುತ್ತಿದ್ದಾಗ ಹಾಗೆಯೇ ವಿಮಾನ ಸ್ಫೋಟವಾಗಿ ಬಿಟ್ಟಿತು. ತಕ್ಷಣ ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಬೇಕಾದ ಔಷಧ ಮತ್ತು ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡು ಜಿಗಿದನು. ಸಮುದ್ರದಲ್ಲಿ ಬಿದ್ದ ರಾಹಿಲನು ಹೇಗೋ ಈಜಾಡಿ ದಡ ಸೇರಿದನು. ತುಂಬ ಕತ್ತಲಾಗಿತ್ತು. ಮುಂದೆ ಬಂದಾಗ ಮಿಂಚಿನ ಬೆಳಕಿನಲ್ಲಿ ಮನೆಯೊಂದು ಕಂಡಿತು. ಆ ಮನೆಯ ಹತ್ತಿರ ಬರುವಾಗ ಮಹಿಳೆಯೊಬ್ಬಳ ಆರ್ತನಾದ ಕೇಳುತ್ತಿತ್ತು. ಆ ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ, ಅಯ್ಯೋ, ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ? ಆ ಮನೆಯೊಳಗೆ ಏನು ಸಂಭವಿಸುತ್ತಿದೆ? ನಾನು ಈಗ ಆ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು? ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲಾಕೌಟ್ ನಿಯಮ ಪಾಲಿಸಲಾಗುತ್ತಿದೆ. ಇಂತಹ ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬ ಪ್ರಶ್ನೆಗಳು ಮೂಡಿದವು. ಅದನ್ನೇ ಯೋಚಿಸುತ್ತಾ ಆ ಮಹಿಳೆ ಇದ್ದ ಮನೆಗೆ ಬಂದು, ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ ಎಂದು ಅಂಗಲಾಚಿದನು. ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ಎಂದು ಮುದುಕಿಯೊಬ್ಬಳು ಗೊಣಗಿಕೊಂಡು ಬಾಗಿಲು ತೆರೆದಳು. ರಾಹಿಲ ಗಾಯಗೊಂಡಿರುವುದನ್ನು ನೋಡಿದ ಮುದುಕಿ, ಯಾರಪ್ಪ ನೀನು ಎಂದು ಕೇಳಿದಾಗ ರಾಹಿಲನು ಮುದುಕಿ ಎದುರಿಗೆ, ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಗಂಭೀರವಾದ ಮಾತನ್ನು ನುಡಿದನು. ಮುದುಕಿಯು ರಾಹಿಲ ರಾಹಿಲನ ಬಳಿ, ನೋಡಪ್ಪ, ನಾನು ಈ ಊರಿಗೆ ಬಂದು ಐವತ್ತು ವರ್ಷಗಳಾದರೂ ಆಗಿರಬಹುದು. ಮದುವೆಯಾಗಿ ನವವಧುವಾಗಿ ಊರನ್ನು ಪ್ರವೇಶಿಸಿದೆ. ಕೆಲವು ಕಾಲ ನೆಮ್ಮದಿಯಿಂದಲೇ ಇದ್ದೆವು. ಜಮೀನು ಆಸ್ತಿ ನಮಗೆ ಸಾಕಾಗುವಷ್ಟು ಇತ್ತು, ಈಗಲೂ ಇದೆ. ಆದರೆ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ. ಯುದ್ಧವಂತೆ ಯುದ್ಧ ಎಂದು ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದಳು. ಮತ್ತೆ ಮನೆಯ ಒಳಗಡೆ ಮಹಿಳೆಯ ಆರ್ತನಾದ ಕೇಳಿದ ರಾಹಿಲ, ಯಾರಮ್ಮ ಅದು ಎಂದು ಕೇಳಿದನು. ಮುದುಕಿಯು, ಅವಳು ನನ್ನ ಸೊಸೆ, ಹೆರಿಗೆ ಬೇನೆ ತಿನ್ನುತ್ತಿದ್ದಾಳೆ ಎಂದಾಗ ರಾಹಿಲನು, ಅಮ್ಮ, ನಾನೋರ್ವ ಡಾಕ್ಟರ್, ಆಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರನ್ನು ಸಿದ್ಧಪಡಿಸಿ ಎಂದು ಹೇಳಿ ಬಿಸಿ ನೀರನ್ನು ತರಿಸಿಕೊಂಡು ಆಕೆಯನ್ನು ಪರೀಕ್ಷಿಸಿ ನಿರ್ಜೀವ ಮಗುವನ್ನು ಹೊರತೆಗೆದು ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ, ಇಷ್ಟು ವರ್ಷಗಳಿಂದ ಹಂಬಲಿಸಿ ಹುಟ್ಟಿದ ಮಗು ಕೊನೆಗೂ ದಕ್ಕಲಿಲ್ಲವಲ್ಲ, ಈ ಯುದ್ಧವಲ್ಲದೆ ಹೋಗಿದ್ದರೆ ನನ್ನ ಮಗುವನ್ನು ಹೇಗಾದರೂ ಬದುಕಿಸಿಕೊಳ್ಳುತ್ತಿದ್ದೇನಲ್ಲ, ದೇವರೇ, ಈ ಮನುಷ್ಯರಿಗೆ ಎಂತಹ ಬುದ್ಧಿ ಕೊಡುತ್ತೀಯಾ ಎಂದು ನಿರಾಶೆಯಿಂದ ಹೇಳಿದಳು. ಅಷ್ಟರಲ್ಲಿ ಹೊರಗಿನಿಂದ ಸೈನಿಕರು ಬಂದು ಬಾಗಿಲ ತೆರೆಯಿಸಿ ಈ ಕಡೆ ಯಾರಾದರೂ ಗಾಯಗೊಂಡವರು ಬಂದಿದ್ದರಾ ಎಂದು ಕೇಳಿದಾಗ ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನೂ ನೋಡಿ ಎಂದು ಅಳತೊಡಗಿದಳು.